ನಮ್ಮ ರಾಮಾಯಣದಲ್ಲಿ ಒಂದು ಅದ್ಭುತವಾದ ಕತೆ ಬರುತ್ತೆ. ನಮ್ಮಲ್ಲಿ ಸಾಮಾನ್ಯವಾಗಿ ಮೂರು ರೀತಿಯ ಜನರನ್ನು ನೋಡ್ತೀವಿ. ಅಂದರೆ ದೈವತ್ವ ಇರ್ತಕ್ಕಂಥವ್ರು, ಅಂದರೆ ದೇವರು, ಮಾನವರು, ದಾನವರು ಅಂತ. ದಾನವರು ಅಂದರೆ ರಾಕ್ಷಸರು ಅಂತ. ನೋಡಿ, ನಾವು ದೇವರು, ನಾವು ಮಾನವರು ಅಥವಾ ನಾವು ರಾಕ್ಷಸರು ಅಂದರು ಅಂದರೆ ದಾನವರು. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ಯಾಕಂದರೆ ರಾಮಾಯಣವನ್ನು ನಾನು ಪ್ರತಿ ಸಾರಿ ಓದಬೇಕಾದ್ರೆ ರಾಮ, ಲಕ್ಷ್ಮಣ, ವಿಭೀಷಣ, ಹನುಮಂತ, ವಾಲಿ, ಸುಗ್ರೀವ, ಸೀತೆ, ಮಂಥರೆ, ಕೈಕೆ, ಕೌಸಲ್ಯೆ, ಸುಮಿತ್ರೆ, ದಶರಥ, ಜನಕ ಮಹಾರಾಜ, ರಾವಣ, ಇಂದ್ರಜಿತು, ಈ ಎಲ್ಲ ಪಾತ್ರಗಳನ್ನು ಕೇವಲ ಒಂದು ಕಥೆಯಾಗಿ ಏ ಎಷ್ಟು ಚೆನ್ನಾಗಿ ಫೈಟ್ ಮಾಡಿದ್ರು ಅಂತ ಹ್ಞೂ ಅದನ್ನು ಒಂದು ಮನಃಶಾಸ್ತ್ರೀಯ ದೃಷ್ಟಿಯಿಂದ ನೋಡಬೇಕು. ರಾಮನ ಬದುಕನ್ನು ನೋಡಿದಾಗ ಯಾಕ ಯಾಕೆ ಯಾವ ಕಾರಣಕ್ಕೆ ಆತ ಮರ್ಯಾದ ಪುರುಷ, ಯಾಕೆ ಆತ ಧರ್ಮವಂತ ಅಂದರೆ ಒಂದು ಕತೆ ಬರುತ್ತೆ. ರಾವಣ ಸೀತೆಯನ್ನು ಕಿಡ್ನಾಪ್ ಮಾಡಿಬಿಟ್ಟಿದ್ದಾನೆ. ಆ ಸೀತೆಯನ್ನು ಹುಡುಕಿಕೊಂಡು ರಾಮ ಲಕ್ಷ್ಮಣರು ಕಾಡಿನಲ್ಲಿ ತಿರುಗ್ತಾ ಇದ್ದಾರೆ. ಹಾಗೆ ಹೋಗು ಹೋಗ್ತಾ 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 ಸೀತೆಯನ್ನು ಹುಡುಕ್ತಾ ಹುಡುಕ್ತಾ ಕಿಷ್ಕಿಂದೆಗೆ ಬರ್ತಾರೆ. ಅಂದರೆ ಈ ಆಂಜನೇಯ ಅನ್ನೋ ರಾಮಭಕ್ತ ಇದ್ದಂತಹ ಜಾಗ ಅದು. ಆ ಕಾಲಕ್ಕೆ ವಾಲಿ ಅಂತಕ್ಕಂಥವನು ಆಳ್ತಾ ಇರ್ತಾನೆ. ಈ ವಾಲಿ, ಸುಗ್ರೀವ ಇವರಿಬ್ಬರು ಅಣ್ಣ ತಮ್ಮದಿರು. ತಮ್ಮ ಸುಗ್ರೀವ, ಅಣ್ಣ ವಾಲಿ. ಅವ್ರ ನಡುವೆ ಯಾವುದೋ ಒಂದು ವಿಚಾರಕ್ಕೆ ಜಗಳ ಆಗಿರುತ್ತೆ. ಈ ಅಣ್ಣ ವಾಲಿ ಏನಿದ್ದಾನೆ, ಸುಗ್ರೀವ ಸುಗ್ರೀವನ ಹೆಂಡತಿಯನ್ನು ಸುಗ್ರೀವನಿಂದ ಕಿತ್ಕೊಂಡು ಈ ಸುಗ್ರೀವನನ್ನ ರಾಜ್ಯದಿಂದ ಆಚೆ ಹಾಕ್ಬಿಟ್ಟಿರ್ತಾನೆ. ಈ ಸುಗ್ರೀವನ ಜೊತೆ ಇದ್ದವರು ಈ ಜಾಂಬವಂತ, ಹನುಮಂತ, ನಳ ಇವರೆಲ್ಲ ಅಂದರೆ ಕಪಿಗಳು. ಸರಿ, ರಾಮ ಕೂಡ ತನ್ನ ಹೆಂಡತಿಯನ್ನು ಹುಡುಕೊಂಡು ಬರ್ತಾ ಇದ್ದಾನೆ. ಅಲ್ಲಿ ಮುಂದೆ ಹಾಗೆ ಹೋಗ್ತಾ ಹನುಮಂತನ ಪರಿಚಯ ಆಯಿತು, ಸುಗ್ರೀವನ ಪರಿಚಯ ಆಯಿತು. ಯಾವ ಕಾರಣಕ್ಕೆ ನೀವು ಹೀಗೆ ಕಾಡು ಸುತ್ತುತ್ತಾ ಇದ್ದೀರಾ ಅಂತ ಸುಗ್ರೀವ ಹನುಮಂತ ಈ ರಾಮ ಲಕ್ಷ್ಮಣರನ್ನು ಕೇಳಿದ್ರು. ಯಾಕ್ರಪ್ಪ ನೀವು ಹೀಗೆ ಓಡಾಡ್ತಿದ್ದೀರಾ? ನೋಡಿ, ಹೀಗೆ ನಮ್ಮ ಶ್ರೀಮತಿ ಅಥವಾ ನನ್ನ ಹೆಂಡತಿಯಾದಂತಹ ಸೀತೆಯನ್ನು ರಾವಣ ಅಥವಾ ಸೀತೆಯನ್ನು ಕಿಡ್ನಾಪ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಯಾವ ಕಡೆ ಅಂತ ಗೊತ್ತಿಲ್ಲ. ಆಗ ರಾಮನ ಕಥೆಯನ್ನು ಸುಗ್ರೀವನಿಗೆ ಹೇಳ್ತಾನೆ, ಸುಗ್ರೀವ ತನ್ನ ಕಥೆಯನ್ನು ರಾಮನಿಗೆ ಹೇಳ್ತಾನೆ. ಇಬ್ಬರು ಕತೆ ಹೆಚ್ಚು ಕಡಿಮೆ ಒಂದೇ. ಸುಗ್ರೀವನ ಹೆಂಡತಿಯನ್ನು ವಾಲಿ ಕಿಡ್ನಾಪ್ ಮಾಡಿದ್ದಾನೆ, ರಾಮನ ಹೆಂಡತಿಯನ್ನು ರಾವಣ ಕಿಡ್ನಾಪ್ ಮಾಡಿದ್ದಾನೆ. ಸರಿ, ಮಾತುಕತೆ ಆಯಿತು. ರಾಮ ಹೇಳ್ದ, ನಿನ್ನ ರಾಜ್ಯ, ನಿನ್ನ ಹೆಂಡತಿಯನ್ನು ನಾನು ಬಿಡಿಸಿಕೊಡ್ತೀನಿ, ವಾಲಿಯನ್ನು ಕೊಂದು. ನೀನು ನನ್ನ ಹೆಂಡತಿಯನ್ನು ಬಿಡಿಸ್ಲಿಕ್ಕೆ ನೀನು ನೆರವಾಗಬೇಕು. ಸರಿ ಆಯಿತು, ವಾಲಿಯನ್ನು ಕೊಂದಿದ್ದಾಯಿತು. ಆ ಸುಗ್ರೀವನ ಹೆಂಡತಿಯನ್ನು ಬಿಡಿಸಿಕೊಂಡು ಸುಗ್ರೀವನಿಗೆ ಏನು ಮಾತು ಕೊಟ್ಟಿದ್ನೋ ಅದನ್ನ ಮಾಡಿ ಆಯಿತು. ಈಗ ರಾಮನಿಗೆ ಮಾತು ಕೊಟ್ಟಂತೆ ಸೀತೆಯನ್ನು ಹುಡುಕ್ಲಿಕ್ಕೆ ಹೋಗಬೇಕು, ಸಮುದ್ರಕ್ಕೆ ಸೇತುವೆ ಕಟ್ಟಬೇಕು.
ಸರಿ, ಸೀತೆ ಲಂಕೆಯಲ್ಲಿದ್ದಾಳೆ ಎನ್ನುವುದನ್ನು ಕೂಡ ಹನುಮಂತ ಹೋಗಿ ನೋಡಿಕೊಂಡು ಬಂದ. ಈ ನಡುವೆ ರಾವಣ ಏನು ಸೀತೆ ಹೊತ್ತುಕೊಂಡು ಹೋಗಿದ್ನಲ್ಲ, ಅವನಿಗೆ ಅಲ್ಲಿರೋ ಎಲ್ಲರೂ ಬುದ್ಧಿವಾದ ಹೇಳಿದ್ರು, ನೋಡಪ್ಪ, ರಾಮನ ಹೆಂಡತಿಯನ್ನು ಹೊತ್ತುಕೊಂಡು ಬಂದಿದ್ದೀಯ, ರಾಮ ಅನ್ನೋದಕ್ಕಿಂತ ಪರಸ್ತ್ರೀಯನ್ನು ಹೊತ್ತುಕೊಂಡು ಬಂದು ಮದುವೆ ಆಗು ಮದುವೆ ಆಗು, ನನ್ನನ್ನು ಸೇರು, ಈ ರೀತಿ ಉಪಟಳ ಕೊಡುವುದು, ತೊಂದರೆ ಕೊಡುವುದು ಒಳ್ಳೆಯದಲ್ಲಪ್ಪ, ನಮ್ಮ ಮಾತನ್ನು ಕೇಳು, ನಿನ್ನ ಒಳ್ಳೇದು ಕೇಳ್ತಾ ಇದ್ದೀವಿ. ರಾವಣ, ರಾಮನ ಹೆಂಡತಿಯನ್ನು ಬಿಟ್ಟು ಬಿಡಯ್ಯ, ಈಗಲೂ ಹೋಗಿ ಕ್ಷಮೆ ಕೇಳು. ರಾಮ ಏನೂ ಮಾಡಲ್ಲ, ಅವನು ದೈವಾಂಶ ಸಂಭೂತ. ನೀನೀಗಲೂ ಅವನ ಹೆಂಡತಿಯನ್ನು ತಗೊಂಡೋಗಿ ಅವನಿಗೆ ಒಪ್ಪಿಸಿ ಕ್ಷಮೆ ಕೇಳಿಬಿಟ್ರೆ, ಶರಣಾಗಿ ಹೋಗಿ ಅವನ ಮುಂದೆ ನಿಂತುಕೊಂಡ್ರೆ ಅವನು ನಿನ್ನನ್ನು ಏನೂ ಮಾಡುವುದಿಲ್ಲ. ಆದರೆ ರಾವಣ ಕೇಳಬೇಕಾ? ಇಲ್ಲಿ ರಾವಣ ರಾಕ್ಷಸ ಕುಲದವನು, ಅಂದರೆ ದಾನವರು. ಈ ದಾನವರ ಬುದ್ಧಿ ಏನಂದರೆ ಅವ್ರಿಗೆ ತಪ್ಪೇನು ಅಂತ ಗೊತ್ತಿರುತ್ತೆ, ಆದರೂ ಅವ್ರು ಮಾಡ್ತಾರೆ. ಈ ರಾಕ್ಷಸರು ಅಂದರೆ ದಾನವರಿಗೂ ಮಾನವರಿಗೂ ಇರುವ ವ್ಯತ್ಯಾಸ ಇಷ್ಟೇ. ಮಾನವರು ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ, ಆದರೆ ರಾಕ್ಷಸರು ಗೊತ್ತಿದ್ದೂ ತಪ್ಪು ಮಾಡ್ತಾರೆ. ಮಾನವರು ತಮ್ಮ ತಪ್ಪನ್ನು ಒಪ್ಕೊಳ್ತಾರೆ, ತಿದ್ದುಕೊಳ್ತಾರೆ, ಆದರೆ ರಾಕ್ಷಸರು ಒಪ್ಕೊಳ್ಳೋದೂ ಇಲ್ಲ, ತಿದ್ದುಕೊಳ್ಳೋದೂ ಇಲ್ಲ. ಈ ಒಪ್ಕೊಳ್ಳೋದು ಇಲ್ಲ, ತಿದ್ದುಕೊಳ್ಳೋದು ಇಲ್ಲ ಅನ್ನೋ ರಾಕ್ಷಸ ಗುಣದವನು ಈ ರಾವಣ. ಎಷ್ಟು ಬುದ್ಧಿ ಹೇಳಿದ್ರು ಅವನು ಕೇಳಲಿಲ್ಲ. ಆ ಬುದ್ಧಿ ಹೇಳೋ ಸಾಲಿನಲ್ಲಿ ರಾವಣನ ತಮ್ಮ ವಿಭೀಷಣ ಕೂಡ ಇದ್ದ. ಅಣ್ಣ, ನೀನು ಮಾಡ್ತಿರೋದು ಸರಿ ಅಲ್ಲಯ್ಯ, ರಾಮನ ಹೆಂಡತಿಯನ್ನು ಪರಸ್ತ್ರೀಯನ್ನು ಹೊತ್ತುಕೊಂಡು ಬಂದಿದೀಯಾ, ಮದುವೆ ಆಗುವಂತ ಪೀಡಿಸ್ತಾ ಇದೆಯಾ, ಆಕೆಗೆ ಇಷ್ಟ ಇಲ್ಲ, ಇದು ತಪ್ಪಲ್ವಾ ಅಂತ ಎಷ್ಟು ಬುದ್ಧಿವಾದ ಹೇಳಿದ್ರು ವಿಭೀಷಣನ ಮಾತನ್ನು ಕೇಳುವುದಿಲ್ಲ. ವಿಭೀಷಣನಿಗೆ ಬಹಳ ಬೇಜಾರಾಗುತ್ತೆ. ಆತ ಪಾಪ ಧರ್ಮವಂತ, ಇಂಥ ಅಣ್ಣನ ಜೊತೆ ಇರುವುದಕ್ಕಿಂತ ನಾನು ರಾಮನ ಜೊತೆ ಹೋಗ್ತೀನಿ ಅಂತ ಈ ರಾವಣನನ್ನ ಲಂಕೆಯನ್ನು ತೊರೆದು ಆ ಶ್ರೀರಾಮಚಂದ್ರನ ಬಳಿ ಹೋಗಿ ಶರಣಾಗಿ ನಿಲ್ತಾನೆ. ಆಗ ರಾಮ ಈತ ರಾವಣನ ತಮ್ಮ ಅಂತ ಗೊತ್ತಿದ್ರೂ ಕೂಡ ಕರ್ಕೊಳ್ತಾನೆ. ಯಾಕಂದ್ರೆ ಶರಣಾಗಿ ಬಂದವರನ್ನ ಕಾಪಾಡೋದು, ಆಶ್ರಯ ಕೊಡೋದು ನಮ್ಮ ಧರ್ಮ ಅಂದುಕೊಂಡು ಈ ರಾಮ ವಿಭೀಷಣ ಅಂದರೆ ರಾವಣನ ತಮ್ಮನನ್ನ, ರಾವಣ ಸ್ವಯಂ ಬದ್ಧವೈರಿ, ರಾಮನ ಹೆಂಡತಿಯನ್ನು ಕಿಡ್ನಾಪ್ ಮಾಡಿರೋ ರಾವಣನ ತಮ್ಮನನ್ನ ನಮ್ಮ ಕಡೆ ಇಟ್ಕೊಳ್ಳೋದು ಅಂದರೆ, ಈಗ ಸುಮ್ಮನೆ ಯೋಚನೆ ಮಾಡಿ, ನಮ್ಗೆ ಯಾರೋ ಒಬ್ಬ ಶತ್ರು ಇದ್ದಾನೆ, ಆ ಶತ್ರುವಿನ ಅಣ್ಣನೋ ತಮ್ಮನೋ ಅವನ ಕಡೆಯವರು ಯಾರೋ ಬಂದು ನಮ್ಮ ಮನೆ ಮುಂದೆ ಸುತ್ತಮುತ್ತ ಒಂಚೂರು ಓಡಾಡಿದ್ರೆ ನಾವು ಸಿ ಸಿ ಟಿ ವಿ ಹಾಕ್ಸ್ಬಿಡ್ತೀವಿ, ಅಪ್ಪ ಅವನ ಕಡೆಯವನು ಬಂದಿದ್ದ, ಇನ್ನು ಅಂಥವನನ್ನು ಒಳಗಡೆ ಬಿಟ್ಕೊಳ್ಳೋದಿದೆಯಲ್ಲ. ಸರಿ ರಾಮ, ಆಯಿತು ವಿಭೀಷಣ, ನೀನು ಇಲ್ಲಿ ಇರಬಹುದು ಅಂತ ಹೇಳಿ ಆಶ್ರಯವನ್ನು ಕೊಡುತ್ತಾನೆ. ಆಗ ಈ ಸುಗ್ರೀವ ರಾಮನಿಗೆ ಒಂದು ಮಾತು ಕೇಳ್ತಾನೆ, ರಾಮಚಂದ್ರ, ರಾವಣ ನಿನ್ನ ಬದ್ಧ ವೈರಿ, ಆ ನೋಡಿ, ಅದಕ್ಕಿಂತ ಮುಂಚೆ ವಿಭೀಷಣನಿಗೆ ಆಶ್ರಯ ಕೊಡುವ ಸಮಯದಲ್ಲಿ, ಆ ಮಾತುಕತೆಯ ಸಮಯದಲ್ಲಿ ವಿಭೀಷಣನಿಗೆ ರಾಮ ಒಂದು ಮಾತು ಕೊಡ್ತಾನೆ. ಏನು ನೋಡಪ್ಪ, ನೀನು ಕೆಟ್ಟವರ ಸಂಘವನ್ನು ತೊರೆದು, ಅಂದರೆ ರಾವಣನ ಆ ದುಷ್ಟ ಬುದ್ಧಿಯ ರಾವಣನನ್ನು ತೊರೆದು ನಮ್ಮ ಆಶ್ರಯವನ್ನು ಕೇಳ್ಕೊಂಡು ಬಂದಿದ್ದೀಯ, ನಿಮಗೆ ನಿನಗೆ ನಾನು ಬೆಂಬಲ ಕೊಡ್ತೀನಿ ಅಥವಾ ನಿನಗೆ ನಾನು ಆಶ್ರಯ ಕೊಡ್ತೀನಿ, ಜೊತೆಗೆ ಆ ರಾವಣನನ್ನು ಕೊಂದು ಆ ಲಂಕೆಯ ಸಿಂಹಾಸನಕ್ಕೆ ನಿನ್ನನ್ನು ಕೂರಿಸ್ತೀನಿ ಅಂತ ಈ ವಿಭೀಷಣನಿಗೆ ಭಾಷೆ ಕೊಡ್ತಾನೆ ಶ್ರೀರಾಮಚಂದ್ರ. ಸರಿ ಆಯಿತು, ಮಾತುಕತೆ ಎಲ್ಲ ಮುಗೀತು. ಅಲ್ಲೇ ಇದ್ದಂಥ ಸುಗ್ರೀವ ರಾಮನನ್ನು ಪ್ರಶ್ನೆ ಮಾಡ್ತಾನೆ, ರಾಮಚಂದ್ರ, ರಾವಣನ ತಮ್ಮನಿಗೆ ಆಶ್ರಯ ಕೊಟ್ಟಿದ್ದೀಯ, ಅದಲ್ಲದೇನೆ ಅವನಿಗೆ ರಾವಣನನ್ನು ಕೊಂದಾದ ಮೇಲೆ ನಿನ್ನನ್ನು ಆ ಸಿಂಹಾಸನಕ್ಕೆ ಕೂರಿಸ್ತೀನಿ ಅಂತ ಬೇರೆ ಬೇರೆ ಮಾತು ಕೊಟ್ಟಿದ್ದೀಯ, ಇದು ಸರಿನಾ? ಯಾಕಂದರೆ ಶತ್ರುಗಳ ಕಡೆಯವರನ್ನು ನಮ್ಮ ಕಡೆಗೆ ಸೇರಿಸ್ಕೊಂಡಿದ್ದೀಯ, ಇದು ಸರಿನಾ ಅಂತ. ಆಗ ರಾಮಚಂದ್ರ ಹೇಳ್ತಾನೆ, ಸುಗ್ರೀವ, ಶರಣಾಗಿ ಬಂದವರು ನಮ್ಮ ಶತ್ರುಗಳ ಕಡೆಯವರೇ ಆಗಿರಲಿ, ಅವರನ್ನು ಒಂದು ಪರಿ ಒಂದಷ್ಟು ಪರೀಕ್ಷೆಗಳಿಗೆ ಒಳಪಡಿಸಿ ಅವರಲ್ಲಂಥ ದುರ್ಬುದ್ಧಿ ಇಲ್ಲ ಅಂತ ಗೊತ್ತಾದರೆ ಅವರನ್ನು ಒಳಗಡೆ ಕರ್ಕೊಂಡು ಆಶ್ರಯ ಕೊಡಬೇಕು, ಅದೇ ಧರ್ಮ. ಮತ್ತೆ ಈ ವಿಭೀಷಣ ಇದ್ದಾನಲ್ಲ, ಈತ ಧರ್ಮವಂತ. ಇಂಥವನು ಸಿಂಹಾಸನದ ಮೇಲೆ ಕೂತರೆ ಪ್ರಜೆಗಳು ಚೆನ್ನಾಗಿರ್ತಾರೆ. ತಾನು ಶರಣಾಗಿ ಬಂದರೆ ನಾನು ಯಾರಿಗೆ ಬೇಕಾದರೂ ಧರ್ಮವನ್ನು ಅಥವಾ ಯಾರಿಗೆ ಬೇಕಾದರೂ ಆಶ್ರಯವನ್ನು ಕೊಡ್ತೀನಿ ಅಂತ. ಅದೇ ಸಮಯದಲ್ಲಿ ಸುಗ್ರೀವ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಶರಣಾಗಿ ಬಂದರೆ ಯಾರನ್ನು ಬೇಕಾದರೂ ಕ್ಷಮಿಸ್ತೀರಾ? ಹೌದು, ನಾನು ಯಾರನ್ನು ಬೇಕಾದರೂ ಕ್ಷಮಿಸ್ತೀನಿ. ಸುಗ್ರೀವ ಹೇಳ್ತಾನೆ, ಹಾಗಾದರೆ ರಾವಣ ಅಕಸ್ಮಾತ್ ಬಂದು ನಿಮ್ಮನ್ನು ಕ್ಷಮೆ ಕೇಳಿದ್ರೆ ಅವನನ್ನು ಕ್ಷಮಿಸ್ತೀರಾ? ಅಕಸ್ಮಾತ್ ಅವನೇನಾದರೂ ಬಂದು ಕ್ಷಮೆ ಕೇಳಿದ್ರೆ ಅವನೇ ಲಂಕೆಯ ಮುಂದಿನ ರಾಜ ಆಗಿ ಮುಂದುವರಿತಾನೆ, ಮತ್ತು ವಿಭೀಷಣನಿಗೆ ಮಾತು ಕೊಟ್ಟಿದ್ದೀರಾ, ಏನು ಮಾಡ್ತೀರಾ? ಆಗ ನೋಡಿ ಎಷ್ಟು ಚೆನ್ನಾಗಿ ರಾಮಚಂದ್ರ ಹೇಳುವಂತಹ ಮಾತಿದೆಯಲ್ಲ, ಸುಗ್ರೀವ, ಈ ರಾವಣ ಇದ್ದಾನಲ್ಲ, ಅವನು ರಾಕ್ಷಸ ಬುದ್ಧಿಯವನು, ಅವನು ತನ್ನ ತಪ್ಪನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ, ಒಪ್ಕೊಂಡು ತಿದ್ದುಕೊಳ್ಳೋದಂತೂ ದೂರದ ಮಾತು, ಅವನು ಬರಲ್ಲ, ತಪ್ಪು ಒಪ್ಕೊಳ್ಳಲ್ಲ. ಹಾಗೂ ನಿನ್ನ ಮಾತಿನಂತೆ ಏನು ಸಂದರ್ಭಕ್ಕನುಸಾರವಾಗಿ ಬಂದ ಅಂದ್ಕೋ, ಅವನನ್ನೂ ಕ್ಷಮಿಸ್ತೀನಿ. ಮತ್ತೆ ನೀವೀಗ ವಿಭೀಷಣನಿಗೆ ಮಾತು ಕೊಟ್ಬಿಟ್ಟಿದ್ದೀರಾ, ರಾವಣನನ್ನು ಕೊಂದು ನಿನ್ನನ್ನು ಲಂಕಾ ಅಧಿಪತಿಯನ್ನಾಗಿ ಮಾಡ್ತೀನಿ ಅಂತ, ಮತ್ತೆ ಹೇಗೆ? ರಾವಣ ಅಕಸ್ಮಾತ್ ಈಗ ನಮಗೆ ಶರಣಾಗಿ ಕ್ಷಮೆ ಕೇಳಿಕೊಂಡು ಬಂದರೆ ರಾವಣನನ್ನು ಕ್ಷಮಿಸಿ ಅವನು ಲಂಕೆಯ ಅಧಿಪತಿಯಾಗಿ ಮುಂದುವರಿಸ್ತೀನಿ. ಮತ್ತು ವಿಭೀಷಣನಿಗೆ ಕೊಟ್ಟ ಮಾತು, ರಾಮ ಇಲ್ಲೊಂದು ಮಾತು ಹೇಳ್ತಾನೆ, ರಾವಣ ಲಂಕೆಯ ಅಧಿಪತಿಯಾಗಿ ಮುಂದುವರಿತಾನೆ. ಆದರೆ ವಿಭೀಷಣನಿಗೆ ಏನು ಮಾಡ್ತೀನಿ ಗೊತ್ತೇನು? ನನ್ನ ಅಯೋಧ್ಯೆ ಇದೆಯಲ್ಲ, ಅಯೋಧ್ಯೆಯನ್ನೇ ಅವನಿಗೆ ಬಿಟ್ಟುಕೊಟ್ಟು ಅವನನ್ನು ಅಯೋಧ್ಯೆಗೆ ರಾಜನಾಗಿ ಮಾಡಿಬಿಡ್ತೀನಿ ಅಂತ. ಸುಗ್ರೀವನಿಗೆ ಕಣ್ಣೀರು ಬರ್ಲಿಕ್ಕೆ ಶುರುವಾಗುತ್ತೆ. ಎಂಥ ಮಹಾನುಭಾವನಪ್ಪ ನೀನು, ಕೊಟ್ಟು ಮಾತನ್ನು ಉಳಿಸಿಕೊಳ್ಳುವ ಭರದಲ್ಲಿ ಅಥವಾ ಕೊಟ್ಟು ಮಾತನ್ನು ಉಳಿಸಿಕೊಳ್ಳುವುದು ಹೇಗೆ ಅನ್ನೋದನ್ನು ರಾಮನನ್ನು ನೋಡಿ ಕಲಿಬೇಕು ಅಂತ. ಯಾಕಂದರೆ ಸಿಂಹಾಸನಕ್ಕೋಸ್ಕರ ಯಾರು ಯಾರನ್ನು ಬೇಕಾದರೂ ಕೊಲ್ಲಲಿಕ್ಕೆ ತಯಾರಿರೋ ಕಾಲದಲ್ಲಿ ರಾಮ ವಿಭೀಷಣನಿಗೆ ಕೊಟ್ಟು ಮಾತನ್ನು ಉಳಿಸಿಕೊಳ್ತೀನಿ ಅಂದೋದಕ್ಕೆ ಏನು ಉದಾಹರಣೆ ಕೊಡ್ತಾವನೆ ಅಥವಾ ಏನು ಕಾರಣ ಕೊಡ್ತಿದ್ದಾನೆ ಪ್ರಭು ರಾಮಚಂದ್ರ ಅಂದರೆ, ನಾನು ನನ್ನ ಅಯೋಧ್ಯೆಯನ್ನೇ ವಿಭೀಷಣನಿಗೆ ಬಿಟ್ಟು ಕೊಡ್ತೀನಿ. ಅಕಸ್ಮಾತ್ ರಾವಣ ಬಂದು ಕ್ಷಮೆ ಕೇಳಿದ್ರೆ ಅವನನ್ನು ಕ್ಷಮಿಸಿ ಅವನನ್ನು ಲಂಕೆಗೆ ಏನು ಆಡಳಿತ ಮಾಡ್ತಿದೆಯಲ್ಲಪ್ಪ ಮಾಡ್ಕೊ ಅಂತ ಬಿಟ್ಟು ನಾನು ವಿಭೀಷಣನಿಗೆ ನನ್ನ ಅಯೋಧ್ಯೆಯಲ್ಲಿ ಜಾಗ ಕೊಡ್ತೀನಿ ಅಥವಾ ಅಯೋಧ್ಯೆಗೆ ಅವನನ್ನು ರಾಜನಾಗಿ ಮಾಡ್ತೀನಿ. ನೋಡಿ, ಇದು ನಮ್ಮೆಲ್ಲರಿಗೂ ಎಷ್ಟು ದೊಡ್ಡ ಪಾಠ ಅಂದರೆ, ಇದು ಒಂದು ಪ್ರಭು ರಾಮಚಂದ್ರನ ಧರ್ಮ ಬುದ್ಧಿಯನ್ನು, ತ್ಯಾಗ ಬುದ್ಧಿಯನ್ನು ತೋರಿಸೋದು ಒಂದು ಕಡೆ ಆದರೆ, ಇನ್ನೊಂದು ನೋಡಿ, ಮಾನವರಾದರೆ ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ, ಅದನ್ನ ಒಪ್ಕೊಳ್ತಾರೆ ಮತ್ತೆ ತಿದ್ದುಕೊಳ್ತಾರೆ. ಇದು ಮಾನವರಿಗಿರುವ ಗುಣ. ಆದರೆ ದಾನವರು, ರಾಕ್ಷಸರಿಗಿರುವ ಬುದ್ಧಿ ಏನಂದರೆ, ಅವರು ಗೊತ್ತಿದ್ದೂ ತಪ್ಪು ಮಾಡ್ತಾರೆ, ಮತ್ತೆ ಅದನ್ನು ಒಪ್ಕೊಳ್ಳೋದಿಲ್ಲ, ತಿದ್ದುಕೊಳ್ಳೋದಂತೂ ದೂರದ ಮಾತು. ದೇವರು ಅಂತ ಬಂದರೆ ಅವರು ತಪ್ಪೇ ಮಾಡಲ್ಲ. ಇನ್ನು ಒಪ್ಕೊಳ್ಳೋದೆಲ್ಲಿ ಬಂತು, ತಿದ್ದುಕೊಳ್ಳೋದೆಲ್ಲಿ ಬಂತು. ಈಗ ದೇವರನ್ನು ಸ್ವಲ್ಪ ಬದಿಗಿಡೋಣ. ಈಗ ನಾವು ಮಾನವರು ದಾನವರು. ಅಕಸ್ಮಾತ್ ನಮ್ಮಿಂದ ಎಲ್ಲ ತಪ್ಪಾಗುತ್ತೆ, ಒಪ್ಕೊಳ್ಬೇಕು ಮತ್ತೆ ತಿದ್ದುಕೊಳ್ಬೇಕು. ಆಗ ನಾವು ಮನುಷ್ಯರಾಗ್ತೀವಿ. ನಾವು ತಪ್ಪು ಮಾಡಿದ್ದೀವಿ ಅಂತ ನಮಗೆ ಗೊತ್ತು, ನಾವು ಒಪ್ಕೊಳ್ಳೋಕೆ ತಯಾರಿಲ್ಲ, ತಿದ್ದುಕೊಳ್ಳೋಕ್ಕೂ ತಯಾರಿಲ್ಲ ಅಂದರೆ ನಾವು ರಾಕ್ಷಸರು, ಮನುಷ್ಯ ಆಗ್ಲಿಕ್ಕಿಲ್ಲ ಅಂತ. ಹೌದಲ್ವಾ? ಹಾಗಾಗಿ ನನ್ನ ಪ್ರಕಾರ ನಾವು ನೀವು ಮನುಷ್ಯರು ರಾಕ್ಷಸರು ಅದನ್ನು ತಿಳ್ಕೊಳ್ತಕ್ಕಂತಹ ಸಮಯ, ಹೌದಲ್ವಾ? ಸೊ ಇಲ್ಲಿ ವಿಭೀಷಣನಿಗೆ ಅಯೋಧ್ಯೆಯನ್ನೇ ಬಿಟ್ಕೊಡ್ಲಿಕ್ಕೆ ತಯಾರಾಗಿದ್ದ ರಾಮನ ದೊಡ್ಡ ಗುಣ ಒಂದು ಕಡೆ ಆದರೆ, ರಾವಣ ದುಷ್ಟಗುಣದವನು. ಅವನಿಗೆ ತನ್ನ ತಾನು ಮಾಡ್ತಿರೋ ತಪ್ಪು, ತಾನು ಪರಸ್ತ್ರೀಯನ್ನು ಹೊತ್ಕೊಂಡು ಬರಬಾರ್ದು ಅಥವಾ ಪರಸ್ತ್ರೀಯನ್ನು ಮೋಹಿಸಿ ಅವಳಿಗೋಸ್ಕರ ನಾನು ಹಿಂದೆ ತಿರುಗಾಡಬಾರ್ದು ಅಂತ ಗೊತ್ತಿದ್ದು ಕೂಡ ಆ ತಪ್ಪನ್ನು ಮುಂದುವರಿಸ್ದ ಅಂತ. ಹ್ಞೂ ಇದು ನಾವು ಮನುಷ್ಯರ ರಾಕ್ಷಸರ ಅಂತ ನಮ್ಮ ನಾವು ಪ್ರಶ್ನೆ ಮಾಡಿಕೊಳ್ಳೋ ಸಮಯ. ನನ್ನ ಜೀವನದಲ್ಲೂ ತಪ್ಪುಗಳಾಗಿದ್ದಾವೆ.
ಯಾರಿಗೋ ಬೈದಿರ್ಬೋದು, ಯಾರಿಗೋ ಕೋಪಿಸ್ಕೊಂಡು ಏನೋ ಅಂದಿರ್ಬೋದು, ಓದೋ ಸಮಯದಲ್ಲಿ ಓದದೇ ಇರ್ಬೋದು. ತಿದ್ದುಕೊಳ್ಬೇಕು. ಆಗ ನಾವು ಮನುಷ್ಯರಾಗ್ತೀವಿ. ತಪ್ಪು ಮಾಡದೇ ಇರೋ ಒಂದು ದೇವರಾಗ್ಬಿಡ್ತಾನೆ. ತಪ್ಪೆಲ್ಲರೂ ಮಾಡ್ತಾರೆ, ಅವರೇ ಅದಕ್ಕೆ ಅವ್ರನ್ನ ಮನುಷ್ಯರು ಅನ್ನೋದು. ಗೊತ್ತಿಲ್ಲದೆ ಆದರೆ ಅದು ತಪ್ಪು, ಗೊತ್ತಿದ್ದು ಆದರೆ ಅದು ಮೋಸ, ಅದು ರಾಕ್ಷಸತ್ವ, ಅದು ರಾಕ್ಷಸರು ಮಾಡೋ ಕೆಲಸ. ಹಾಗಾಗಿ ನಾವು ಮನುಷ್ಯರಾಗೋಣ. ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಕು, ಮಕ್ಕಳ ಏನೋ ಗೊತ್ತಿಲ್ದಂಗೆ ತಪ್ಪಾಯ್ತಾ ಹೆದರಬೇಡಿ. ಈಗ ಎಕ್ಸಾಮ್ ನಮ್ಮ ಮಕ್ಕಳು ಮನೆ ಮಕ್ಕಳಿದ್ದಾರಲ್ಲ, ಎಕ್ಸಾಮ್ ಬರೀತಾರಲ್ಲ, ಫೇಲ್ ಆಗಲೇಬೇಕು ಅಂತ ಬರೆದು ಬರ್ತಾರೆ. ಇಲ್ಲ, ಏನೋ ಫೇಲ್ ಆಯಿತು, ಅಪ್ಪ ಸಾರಿ ಅಪ್ಪ, ನನ್ನ ಕೈಲಿ ಯಾಕೋ ಓದೋಕ್ಕಾಗ್ತಿಲ್ಲ, ನಾನು ಬೇರೆ ಏನಾದರೂ ಮಾಡ್ತೀನಿ ಅಂದರೆ ಆ ತಪ್ಪನ್ನು ಒಪ್ ಒಪ್ಕೊಳ್ಳೋ ಬುದ್ಧಿಯನ್ನು ಮಕ್ಕಳಿಗೆ ನಾವು ಕಲಿಸ್ಬೇಕು. ನಾನು ಮಾಡೇ ಇಲ್ಲ ಅಂತ ವಾದ ಮಾಡೋ ಬುದ್ಧಿ ಕಲಿಸಿದ್ರು ಅದು ಇಡೀ ಮನೆಯನ್ನು ನುಂಗಾಕುತ್ತೆ, ಹೌದಲ್ವಾ? ಹಾಗಾಗಿ ನಾವು ನಮ್ಮ ಇಡೀ ಬದುಕನ್ನು ಮನುಷ್ಯರಾಗಿ ಕಳೆಯೋದು ಬಹಳ ಮುಖ್ಯ ಅಂತ.